ಫುಟ್ಪಾತ್ ಅಂಗಡಿಗಳ ತೀವ್ರ ವಿರೋಧದ ನಡುವೆಯೂ ತೆರವು, ವ್ಯಾಪಾರಸ್ಥರ ಆಕ್ರೋಶ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣದಲ್ಲಿ ವ್ಯಾಪಾರಿಗಳ ತೀವ್ರ ವಿರೋಧದ ನಡುವೆಯೂ ರಸ್ತೆ ಬದಿಯಲ್ಲಿಟ್ಟುಕೊಂಡು ಫುಟ್ಪಾತ್ ಅಂಗಡಿ ತೆರವು ಕಾರ್ಯಾಚರಣೆ ಬುಧವಾರ ನಡೆಯಿತು. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಪಕ್ಕದಲ್ಲಿರುವ ಪ್ರವಾಸಿ ಮಂದಿರದ ಹತ್ತಿರ ಫುಟ್ಪಾತ್ಗಳಲ್ಲಿ ಸುಮಾರು 20ರಿಂದ 25 ವರ್ಷಗಳಿಂದ ಅಂಗಡಿಗಳನ್ನು ಇಟ್ಟುಕೊಂಡು ಬಡ ಮಧ್ಯಮ ವರ್ಗದವರು ವ್ಯಾಪಾರ ನಡೆಸುತ್ತಾ ಬಂದಿದ್ದರು. ಕಳೆದ ಕೆಲ ತಿಂಗಳ ಹಿಂದೆ ಅಷ್ಟೇ ಎಲ್ಲ ಅಂಗಡಿ ಮಾಲೀಕರಿಗೆ ತೆರವುಗೊಳಿಸದಂತೆ ಮನವಿಯನ್ನು ಮಾಡಿದ್ರು. ಆದರೆ ಬುಧವಾರ ಬೆಳಿಗ್ಗೆ ಏಕಾಏಕಿ ತಹಶೀಲ್ದಾರ್ MV Gundappagouda ನೇತೃತ್ವದಲ್ಲಿ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಮುರುಗೋಡು ಪೊಲೀಸರು ನಡೆಸಿದ ತೆರವು ಕಾರ್ಯಾಚರಣೆಯಲ್ಲಿ ವ್ಯಾಪಾರಿಗಳ ಆಕ್ರೋಶಕ್ಕೆ ಕಾರಣವಾಯಿತು. ಈ ವೇಳೆ ಅಧಿಕಾರಿಗಳು ಹಾಗೂ ಅಂಗಡಿ ಮಾಲೀಕರ ನಡುವೆ ಮಾತಿನ ಚಕಮಕಿ ನಡೆದು ಇದರಿಂದ ಉದ್ವಿಗ್ನ ವಾತಾವರಣ ಉಂಟಾಯಿತು. ಈ ಸಂಬಂಧ ತಹಶೀಲ್ದಾರ್ ಗುಂಡಪ್ಪಗೌಡ ಪ್ರತಿಕ್ರಿಯಿಸಿ, ಪಟ್ಟಣದಲ್ಲಿ ವಾಹನ ಹಾಗೂ ಜನಸಂದಣಿ ಸಹ ಹೆಚ್ಚಾಗಿದೆ. ವಾಹನಗಳ ಚಲಾಯಿಸಲಾಗದೆ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರಿಂದ ದೂರು ಬಂದ ಹಿನ್ನೆಲೆಯಲ್ಲಿ ತೆರವುಗೊಳಿಸುತ್ತಿದ್ದೇವೆ. ತೆರವಿನ ಬಗ್ಗೆ ಈಗಾಗಲೇ ಫುಟ್ಪಾತ್ ಅಂಗಡಿಯವರಿಗೆ ನೋಟಿಸ್ ನೀಡಿ ಬದಲಿ ವ್ಯವಸ್ಥೆ ಮಾಡಿಕೊಳ್ಳುವಂತೆ ಸೂಚಿಸಿದೆವು. ಆದರೆ ತೆರವುಗೊಳಿಸಲಿಲ್ಲ. ಸಾರ್ವಜನಿಕರು ಮತ್ತೆ ಮತ್ತೆ ಮನವಿಗಳ ಬಂದ ಹಿನ್ನೆಲೆಯಲ್ಲಿ ತೆರವುಗೊಳಿಸಿ ವಾಹನ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ ಎಂದರು. ನಾವು ಸುಮಾರು 20ರಿಂದ 25 ವರ್ಷ ಈ ಬೀದಿ ಬದಿಯಲ್ಲಿ ಇಟ್ಟುಕೊಂಡು ವ್ಯಾಪಾರ ನಡೆಸುತ್ತಾ ಬಂದಿದ್ದಾರೆ. ಆದರೆ ಅಧಿಕಾರಿಗಳು ಏಕಾಏಕಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ನಮ್ಮ ಅಂಗಡಿಯನ್ನು ತೆರವುಗೊಳಿಸಿದ್ದಾರೆ. ಇದು ನಮ್ಮ ಹೊಟ್ಟೆಯ ಮೇಲೆ ಹೊಡೆದಂತೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಫುಟ್ಪಾತ್ ಮೇಲೆ ಇರುವ ಇನ್ನಿತರ ಎಲ್ಲ ಅಂಗಡಿಗಳನ್ನು ತೆರವುಗೊಳಿಸಬೇಕು, ಇಲ್ಲವಾದಲ್ಲಿ ಮರಳಿ ನಮ್ಮ ಅಂಗಡಿಗಳನ್ನು ಇಡಲಾಗುವುದು ಎಂದು ಮಹಾಂತೇಶ್ ವಿರಕ್ತಮಠ್ ಅಂಗಡಿ ಮಾಲೀಕರು ಹೇಳಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿ DS Tahsildar, CPI IM Mathapati, ಕಂದಾಯ ನಿರೀಕ್ಷಕ YF ಮೂರ್ತನವರ್, ಗ್ರಾಮ ಆಡಳಿತಾಧಿಕಾರಿ LB Dalavayi, PSI Wahid Yadwad, ಪಟ್ಟಣ ಪಂಚಾಯತ್ ಸಿಬ್ಬಂದಿ KB Benni, Anand Belavi, KS Bakle, Adiveppa Itagaudar, MK Jamadar ಸೇರಿದಂತೆ ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು.